ಕೇಳಿಸ್ಕೊಳ್ರಿ.
ಕೇವಲ ಜೆಡಿಎಸ್ ಕಾರ್ಯಕರ್ತರ ವಿರುದ್ಧ ಪಾವಗಡ ತಾಲೂಕಿನ ನಾಲ್ಕು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳನ್ನು ದಾಖಲಿಸಿಕೊಳ್ಳುತ್ತಿದ್ದು, ಪಕ್ಷಪಾತ ಧೋರಣೆ ಮಾಡುತ್ತಿದ್ದಾರೆಂದು ಆರೋಪಿಸಿ ಜೆಡಿಎಸ್ ಪಕ್ಷದ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾವು
ಆದರೆ ತುಮಕೂರಿನ ಎಸ್ಪಿ ಅವರ ರಾಜಿ ಸಂಧಾನದ ಮೂಲಕ ಈ ಒಂದು ಪ್ರತಿಭಟನೆಯನ್ನು ಹಿಂಪಡೆಯಲಾಗಿತ್ತು ಮತ್ತು ಎಸ್ ಎಸ್ ಕೆ ಬೈಲೂರು ರಂಗಮಂದಿರದಲ್ಲಿ ಮುಖಾಮುಖಿಯನ್ನು ಚರ್ಚೆ ಮಾಡಲಾಯಿತು.
ಘಟಕದ ವತಿಯಿಂದ ಮನವಿ ಮಾಡುವುದೇನೆಂದರೆ, ಪಾವಗಡ ತಾಲೂಕಿನಲ್ಲಿ ನಾಲ್ಕು ಪೊಲೀಸ್ ಠಾಣೆಗಳಿದ್ದು, ಇನ್ನು ಪೊಲೀಸ್ ಇಲಾಖೆಯವರು ರಾಜಕೀಯ ಹಸ್ತಕ್ಷೇಪದಿಂದ ಜನತಾದಳ ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಕೇಸನ್ನು ದಾಖಲೆ ಮಾಡುತ್ತಿದ್ದಾರೆ.
ಈ ವೇಳೆ ಪಾವಗಡ ತಾಲೂಕಿನ ಮಾಜಿ ಶಾಸಕರಾದ ತಿಮ್ಮರಾಯಪ್ಪ ಮನವಿಯನ್ನು ಮಾಡಿಕೊಂಡಿದ್ದು ಹೀಗೆ.
ನಮ್ಮ ಪಕ್ಷದ ಹಾಗೂ ಬೆಂಬಲಿಗರ ಮೇಲೆ ದೌರ್ಜನ್ಯವಾದರೆ ಮತ್ತು ಗಂಭೀರ ಸ್ವರೂಪದ ಪ್ರಕರಣಗಳು ಆದರೂ ಸಹ ಪೊಲೀಸ್ ಇಲಾಖೆಯವರು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಹಾಗೂ ದೂರನ್ನು ಸಹ ದಾಖಲೆ ಮಾಡಿಕೊಳ್ಳುವುದಿಲ್ಲ. ಅದನ್ನು ನಮ್ಮ ವಿರುದ್ಧ ಇರುವವರು ಸಣ್ಣ ಪ್ರಮಾಣದ ದೂರನ್ನು ನೀಡಿದರೆ ಅದನ್ನೇ ದೊಡ್ಡದು ಮಾಡಿ ಕೇಸನ್ನು ದಾಖಲಿಸಿ ನಮ್ಮ ಕಾರ್ಯಕರ್ತರಿಗೆ ಹಿಂಸೆ ನೀಡುವುದರ ಮುಖಾಂತರ ಅವರನ್ನು ಜೈಲಿಗೂ ಕೂಡ ಕಳಿಸಿರುತ್ತಾರೆ. ಇದೆಲ್ಲವೂ ಸಹ ರಾಜಕೀಯ ಹಸ್ತಕ್ಷೇಪ ಬಿಟ್ಟರೆ ಬೇರೆ ಯಾವುದೂ ಇರುವುದಿಲ್ಲ. ಪಾವಗಡ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಕಾನೂನನ್ನು ಕಾಪಾಡಬೇಕಾದ ಬೇಕಾದವರೇ ಕಾನೂನನ್ನು ಉಲ್ಲಂಘನೆ ಮಾಡಿ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲದಂತೆ ವರ್ತಿಸುತ್ತಿದ್ದಾರೆ. ಆಪ್ಷನ್ ಇದೆಲ್ಲವೂ ಸಹ ರಾಜಕೀಯ ಹಸ್ತಕ್ಷೇಪ ಬಿಟ್ಟರೆ ಬೇರೆ ಯಾವುದೂ ಇರುವುದಿಲ್ಲ. ಪಾವಗಡ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಕಾನೂನನ್ನು ಕಾಪಾಡಬೇಕಾದ ಕಾನೂನು ಉಲ್ಲಂಘನೆ ಮಾಡಿ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲದಂತೆ ವರ್ತಿಸುತ್ತಿದ್ದಾರೆ. ಪೊಲೀಸಿನವರು ಆಡಳಿತ ಪಕ್ಷದ ಶಾಸಕರ ಶಿಫಾರಸಿನಂತೆ ಹಾಗೂ ಅವರ ಕೈಗೊಂಬೆಗಳಂತೆ ವರ್ತಿಸುತ್ತಾ ರಕ್ಷಕರೇ ಭಕ್ಷಕರಾಗುತ್ತಿದ್ದಾರೆ. ಆಡಳಿತ ಪಕ್ಷದ ಶಾಸಕ ಶಾಸಕರು ಮತ್ತು ಪೊಲೀಸ್ ಅಧಿಕಾರಿಗಳು ನಮ್ಮ ತಾಲೂಕಿನಲ್ಲಿ ಸರ್ವಾಧಿಕಾರ ಆಡಳಿತ ನಡೆಸಲು ಹೊರಟಿದ್ದಾರೆ. ಆದ ಕಾರಣ ನಮ್ಮ ಪಕ್ಷದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸದರಿ ಪೊಲೀಸರ ಅನ್ಯಾಯ ದೌರ್ಜನ್ಯಗಳ ವಿರುದ್ಧ ಪ್ರಥಮ ಹಂತದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಮುಂದೆ ಈ ರೀತಿ ಎಲ್ಲ ಅನ್ಯಾಯಗಳಿಗೆ ಕಡಿವಾಣ ಹಾಕಿ ಪಕ್ಷಪಾತ ಧೋರಣೆಯನ್ನು ತೊರೆದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಲು ಅಧಿಕಾರಿಗಳಿಗೆ ತಾವು ಎಚ್ಚರಿಕೆಯನ್ನು ನೀಡಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಇದು ನನ್ನ ಒಂದು ಮನವಿ.
ಇನ್ನು ಈ ಒಂದು ಮನವಿಯನ್ನು ಸ್ವೀಕರಿಸಿ ತುಮಕೂರು ಎಸ್
ಇದು.
ನಾನು ಏನಾದರೂ ಮಾತಾಡೋಕ್ಕೆ ಮುಂಚೆನೇ ಒಂದು ಶಬ್ದ ಹೇಳ್ತೀನಿ, ಅದಾದ ಮೇಲೆ ನಾನು ಮುಂದಿಗೆ ಹೊರಡ್ತೀನಿ ಮಾತಾಡೋದು.
ಪಿ ಅಶೋಕ್ ಅವರು ಮಾತನಾಡಿದ್ದು ಹೀಗೆ.
ಕಾನೂನು ಎಲ್ಲರಿಗೂ ಒಂದೇ, ಆಯ್ತಾ? ಇವತ್ತು ಈ ಕಡೆ ಯಾಕೆ ನಾವು ಇದೀವಿ, ಇವತ್ತು ನಾವು ಇಲ್ಲಿ ಯಾಕೆ ಸೇರ್ಕೊಂಡಿದೀವಿ ಅನ್ನೋದು ಹಿನ್ನೆಲೆ ಏನಾದರೂ ಇರಲಿ. ಈಗ ನೀವು ಒಂದು ಒಂದು ಪಾರ್ಟಿ ಕಡೆಯಿಂದ ಬಂದಿದ್ದೀರಾ, ಇಲ್ಲ ಅಂದರೆ ಸಾರ್ವಜನಿಕವಾಗಿ ಬಂದಿದ್ದೀರಾ, ಅವ್ರು ತಮ್ಮ ತಮ್ಮ ಕುಂದುಕೊರತೆ ಇದೆಯಾ, ಇಲ್ಲ ಅಂದರೆ ಸಾರ್ವಜನಿಕವಾಗಿ ನಿಮ್ಮ ಸಮಸ್ಯೆ ಇದೆಯಾ ಅನ್ನೋದು ಏನಾದರೂ ಹಿನ್ನೆಲೆ ಇರಲಿ. ಬಟ್ ಅದಕ್ಕೆ ಮುಂಚೆ ನಾನು ಹೇಳೋದೇನೆಂದರೆ, ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ, ರೈಟ್? ಫಸ್ಟ್. ಈಗ ಎರಡನೇದು, ಏನೇನು ನಿಮಗೆ ಸಮಸ್ಯೆಗಳು ಇದ್ದಾವೆ ಅದು ನಾನು ಒಂದು ಲಿಸ್ಟ್ ತಗೊಳ್ತೀನಿ.
ಎಷ್ಟು ಸಾಧ್ಯವಾಗಿದ್ದರೆ ಅಷ್ಟು ನಾವು ಈಗಲೇ ನಿಮ್ಮ ಜೊತೆ ಮಾತಾಡ್ತೀನಿ. ಯಾರ್ಯಾರು ಬಿ ಕುಂದುಕೊರತೆ ಇರೋರು ಬಂದಿದ್ದಾರ, ಪಿಟಿಷನರ್ಸ್ ಬಂದಿದ್ದಾರ, ಅವ್ರ ಜೊತೆ ನಾನು ಈಗಲೇ ಮಾತಾಡ್ತೀನಿ. ಅದು ನಾನೊಂದು ಕುಂದುಕೊರತೆ ಇವತ್ತು ಒಂದು ಕುಂದುಕೊರತೆ ಸಭೆ ಮಾಡಿರೋ ಥರ ಮಾಡಿಕೊಂಡು ಅದು ನಾನು ರಿಸಾಲ್ವ್ಗೆ ಕರಿತೀನಿ ನಿಮ್ಮೆಲ್ಲರನ್ನು. ಇದು ಒಂದು ಪಾರ್ಟ್. ಈಗ ಎರಡನೇದು, ಸೊ ನಮಗೆ ಪಾವಗಡ ಆಂಧ್ರ ತುಮಕೂರು ಬ ಈ ತುಮಕೂರು ಡಿಸ್ಟಿಕ್ಕಲ್ಲಿ ಇದ್ರೇನು ಅದು ನಮಗೆ ಮಧ್ಯದಲ್ಲಿ ಆಂಧ್ರ ಬರುತ್ತೆ, ಒಂದು ಥರ ಐಲ್ಯಾಂಡ್ ಥರ ಇದೆ, ಒಂದು ದ್ವೀಪ ಥರ ಆಂಧ್ರದಲ್ಲಿ ಇದೆ. ಸೊ ಆಗಿರೋದ್ರಿಂದ ನಮಗೆ ಈ ಬಾರ್ಡರ್ ಗಡಿಭಾಗಿರುವ ಸಮಸ್ಯೆಗಳು ಏನಿದಾವೆ ಅದು ನಮಗೆ ಸ್ವಲ್ಪ ಹೆಚ್ಚಾಗಿದ್ದಾವೆ. ಫಸ್ಟ್ ಥಿಂಗ್ ಆರ್ಗನೈಸ್ಡ್ ಕ್ರೈಮ್ ಏನು ಹೇಳ್ತಾ ಇದ್ದಾರ, ಜೂಜು, ಮಟ್ಕ, ಕಾಯಿನ್ ಎತ್ತೆ ಎಸೆದೋದು, ಲಿಕ್ಕರ್ ನಮ್ಮ ಕಡೆಯಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಕಡೆಯಿಂದ ನಮಗೆ ಇದು ಏನು ಡ್ರಮ್ಸಲ್ಲಿ ಬರ್ತಾ ಇದೆ, ಹಾಂ ಆ ಥರ ಬರೋದು, ಇದೆಲ್ಲ ಗಡಿ ಭಾಗದಲ್ಲಿ ಇರೋ ಸಮಸ್ಯೆಗಳು ನಮಗೆ ಇಲ್ಲಿದ್ದಾವೆ. ಬಟ್ ನಾನು ಎಲ್ಲರಿಗೂ ಹೇಳೋದು ಒಂದೇ, ಈಗಾಗಲೇ ನನ್ನ ಖುದ್ದು ನನ್ನ ಸಣ್ಣ ಏನು ಪೊಲೀಸರು ಇದ್ದಾರೆ, ಅವರು ಬರ್ತಾ ಇರ್ತಾರೆ, ನಮ್ಮ ಲೋಕಲ್ ಪೊಲೀಸರು ಇದ್ದಾರೆ. ನಾನು ತುಮಕೂರಿಂದ ಕರೆ ಸೆಂಡ್ ಮಾಡುವಾಗ ನಾನು ಯಾರು ಏನು ಎಂತ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ನಮ್ಮವರು ಬಂದು ರೇಡ್ ಮಾಡುವಾಗ ನಮಗೆ ಅವ್ರು ಯಾರು, ಈ ಪಾರ್ಟಿಯವರ, ಆ ಪಾರ್ಟಿಯವರ, ಆ ಊರವರ, ಆ ತಾಲೂಕವರ ಅನ್ನೋದು ನಮಗೆ ಗೊತ್ತಿಲ್ಲ. ಅವ್ರು ಆಂಧ್ರ ಅವರ ತ ಕನ್ನಡ ಅವರ ಅನ್ನೋದು ಗೊತ್ತಿಲ್ಲ. ಸ್ಪಾಟ್ಗೆ ಹೋದಾಗ ಸಿಗ್ತಾರೆ, ನಾವು ಕೇಸ್ ಹಾಕೊಂಡು ಇರ್ತೀವಿ, ರೈಟ್? ಬಟ್ ಒಂದು ವಿಚಾರ ಏನಿದ್ರೆ ಇದು ಯಾವ ಕಾರಣಕ್ಕೂ ಬಿಡಲ್ಲ. ಇಲ್ಲಿಗಲ್ ಆ್ಯಕ್ಟಿವಿಟಿ ಏನಿದ್ರೇನು ಅದು ನಾವು ಬಿಡಲ್ಲ, ಅದು ಅವರ ಇವರ ಅನ್ನೋದು ಇಲ್ಲ. ಸೊ ಈಗ ಅಂಥ ವಿಚಾರ ನಾವು ಈ ರೌಡಿ ಆ್ಯಕ್ಟಿವಿಟೀಸಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ನಾವು ತಡೆಗೆ ತಡೆ ಹಾಕ್ತಾ ಇದ್ದೀವಿ, ಆ ವಿಚಾರದಲ್ಲಿ ಏನಾದರೂ ಪಾರ್ಶಿಯಾಲಿಟಿ ಇದೆ ಅಂತ ನಿಮಗೆ ಅನಿಸುತ್ತಾ ಇದೆ, ನನ್ನ ನಂಬರ್ ಇದೆ ಎಲ್ಲರ ಹತ್ರ, ನನ್ನದು ಪಬ್ಲಿಕ್ಕಲ್ಲಿ ಅವೈಲಬಲ್ ಇದೆ. ನನಗೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿದರೆ ನಾನು ಅವೈಲಬಲ್ ಇದ್ದಾಗ ನಾನು ಎತ್ತಿ ಮಾತಾಡ್ತೀನಿ. ಒಂದು ವೇಳೆ ನನಗೆ ಮಾತಾಡೋಕ್ಕಾಗಿಲ್ಲ ಅಂದರೆ ನನ್ನ ಫೋನು ಕಟ್ ಆಗಲ್ಲ, ಇಮ್ಮಿಡಿಯೇಟಾಗಿ ಅದು ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಕಂಟ್ರೋಲ್ ರೂಮಲ್ಲಿ ಅದು ಸಾರ್ವಜನಿಕ ಕಂಟ್ರೋಲ್ ನಂಬರ್ ಅಲ್ಲ, ಅದು ಎಸ್ ಪಿ ನಂಬರ್ ಅಂತ ಕಂಟ್ರೋಲ್ ರೂಮಲ್ಲಿ ಇದೆ ನನ್ನ ನಂಬರು, ಆ ನಂಬರ್ಗೆ ಫಾರ್ವರ್ಡ್ ಆಗುತ್ತೆ. ನೀವು ಏನಾದರೂ ಸಮಸ್ಯೆ ಇದ್ದರೆ ನಾನು ಎತ್ತಿದ್ರೆ ನಾನೇ ತೊಗೊಂಡು ನಾನೇ ನಿಮ್ಮ ಕುಂದುಕೊರತೆ ತೊಗೊಂಡು ಸಾಲ್ವ್ ಮಾಡ್ತೀನಿ. ನಾನು ಎತ್ತಿಲ್ಲ ಅಂದರೆ ಕಂಟ್ರೋಲ್ ರೂಮ್ಗೆ ಹೋಗುತ್ತೆ. ಆ ಥರ ನೀವು ನಮ್ಮ ಜೊತೆ ಡೈರೆಕ್ಟಾಗಿ ಸಂಪರ್ಕಕ್ಕೆ ಬರಬೇಕು. ಮೊದಲ ಕಾಲದಲ್ಲಿ ಒಂದು ಮೂವತ್ತು ಇಪ್ಪತ್ತು ವರ್ಷ ಹಿಂದೆ ಏನಾಗ್ತಾ ಇದ್ದೆ, ಪಾವಗಡ ಅಂದರೆ ಇಲ್ಲಿಂದ ಹೆಡ್ ಕ್ವಾರ್ಟರ್ಗೆ ಒಂದು ನೂರು ಕಿಲೋಮೀಟರ್ ಮೇಲೆ ಇದೆ, ಅಲ್ಲಿ ನೀವು ಬರುವಷ್ಟಿಗೆ ದೂರ ಆಗ್ತಾ ಇತ್ತು, ಸ್ವಲ್ಪ ಕಮ್ಯುನಿಕೇಷನ್ ಗ್ಯಾಪ್ ಇತ್ತು. ಈಗ ಪ್ರತಿಯೊಂದು ಹಳ್ಳಿಯಲ್ಲಿ ಮೊಬೈಲ್ ಫೋನ್ ನಡುತ್ತೆ, ನೀವೆಲ್ಲರಿಗೆ ಮೊಬೈಲ್ ಫೋನ್ ಹೆಂಗೆ ಯೂಸ್ ಮಾಡಬೇಕು ಗೊತ್ತು. ಆ್ಯಕ್ಚುಲಿ ನಾನು ಹೇಳ್ತೀನಿ, ಈಗ ನೀವೇ ಎಲ್ಲ ಸಿಟ್ ಮಾಡ್ಕೊಳ್ತಾರ, ನನಗೆ ಬರುವ ಎಲ್ಲ ಈ ಗ್ಯಾಮ್ಲಿಂಗ್ ಇನ್ಫಾರ್ಮೇಷನ್ ಇಲ್ಲಿಂದೇ ಬರುತ್ತೆ. ಸರ್ ನಿಮ್ಮವರು ಇಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ಇವ್ರು ಮಾಡ್ತಾರೆ, ಆಯ್ತು ರೀ ಲೊಕೇಶನ್ ಕೊಡಿ ಅಂದ್ರೆ ಅವ್ರು ಲೊಕೇಶನ್ ಕೊಡ್ತಾರ, ನಮ್ಮವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ ಅಲ್ವಾ? ಸೊ ಎಲ್ಲರೂ ಮಾಡ್ತಾ ಇದ್ದಾರೆ. ಅದೇ ಥರ ನಿಮ್ಗೇನಾದರೂ ಆ ಥರ ಪಕ್ಷಪಾತ ಕಾಣಿಸ್ತಾ ಕಂಡಿಡ್ತಾ ಇದ್ದರೆ ಸೊ ತಕ್ಷಣವಾಗಿ ನನಗೆ ಹೇಳಿದರೆ ನಾನು ಮಾಡ್ತೀನಿ. ಸಿ ನಾನು ನನಗಂತೂ ಏನೂ ಇಲ್ಲ, ನಾನೀಗ ಆಲ್ರೆಡಿ ಬಂದು ಒಂದು ಹತ್ತು ತಿಂಗಳಾಗ್ತಾ ಇದೆ. ಈಗಾಗಲೇ ನನ್ನನ್ನು ನೋಡಿರ್ತಾರೆ. ನಾನು ಯಾರಿಗೂ ಪಕ್ಷಪಾತ ತೋರಿಸ್ತಾ ಇಲ್ಲ. ಕಾನೂನು ಏನಿದೆ ಅದ್ರ ಪ್ರಕಾರ ಹೋಗ್ತಾ ಇದ್ದೀನಿ. ಆ್ಯಂಡ್ ಅದೇ ನಾನು ಇಲ್ಲಿನೂ ಮುಂದುವರಿಸ್ತೀನಿ. ಈಗ ಆ, ಸ್ವಲ್ಪ ನಮಗೆ ಮಧ್ಯದಲ್ಲಿ ಚುನಾವಣೆ ಒಂದು ಬಂದಿತ್ತು. ಆದ್ದರಿಂದ ಸ್ವಲ್ಪ ಆ, ಓಡಾಟ ಕಡಿಮೆ ಆಗಿದೆ ನಮ್ಮದು, ಚುನಾವಣೆ ಮೇಲೆ ಫೋಕಸ್ ಮಾಡಿ. ಈಗ ಕಳೆದ ಎರಡು ತಿಂಗಳಿಂದ ನಾನು ಜಾಸ್ತಿ ಓಡಾಡ್ತಾ ಇದ್ದೀನಿ. ಇಲ್ಲಿಗೂ ನಾನು ಜಾಸ್ತಿ ಬರ್ತೀನಿ, ಸ್ವಲ್ಪ ಜಾಸ್ತಿ ರಿವ್ಯೂ, ಹೆಚ್ಚು ರಿವ್ಯೂ ಮಾಡ್ತೀನಿ, ನಿಮ್ಮ ಜೊತೆನೂ ಜಾಸ್ತಿ ಭೇಟಿ ಮಾಡ್ತೀನಿ. ಈ ಪೊಲೀಸ್ ಸ್ಟೇಷನಲ್ಲಿ ಏನು ನಿಮಗೆ ಜನಸ್ನೇಹಿ ಪೊಲೀಸಿಂಗ್ ಆಗಬೇಕು. ಪಿಟಿಷನರ್ ಒಬ್ರು ಬಂದಾಗ ನಿಮ್ಗೆ ಯಾರಾದರೂ ಪಿಟಿಷನ್ ಮಾಡಿಲ್ಲ ಅಂದರೆ ಸೊ ಅದು ಕ್ಷಮಾರ್ಹ ಆ, ಅಲ್ಲ, ಆಯಿತಾ? ಸೊ ಇಮ್ಮಿಡಿಯೇಟ್ ಆಗಿ ನಾವು ಅದನ್ನು ಆ, ಭಾಳ ಗಂಭೀರವಾಗಿ ತಗೊಳ್ತೀವಿ. ಈಗಾಗಲೇ ನಮಗೆ ಆ, ಒಂದು ತಿಂಗಳ ಒಂದು ಮೂರು ಎರಡು ಮೂರು ವಾರ ಮುಂಚೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಅವರು ಒಂದು ಮೀಟಿಂಗ್ ತೊಗೊಂಡ್ರು ಎಲ್ಲ I P S, ಎಲ್ಲ ಡಿಸ್ಟ್ರಿಕ್ಟ್ ಎಸ್ ಪಿಸ್ಗೆ. ಸೊ ಆ ಮೀಟಿಂಗಲ್ಲಿ ಮತ್ತು ಮೊನ್ನೆ ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ ಡಿ ಜಿ ಅವರು ಎಲ್ಲರೂ ಭಾಳ ಮುಖ್ಯ ಮುಖ್ಯವಾಗಿ ಹೇಳಿರೋದೇನೆಂದರೆ ಜನಸ್ನೇಹಿ policing and free registration of F I R. ಅಂದರೆ ಪಿಟಿಷನರ್ ಬಂದ ತಕ್ಷಣ ತಕ್ಷಣವಾಗಿ ಕೇಳೋದು. ಈಗ ನಾನು ಇಲ್ಲಿ ಹೇಳೋದೇನೆಂದರೆ.
ಜೊತೆ ಸತ್ಯ ಲೋಕೇಶ್, PAVAGADA POWER NEWS.